ಬೈಂದೂರು ಕ್ಷೇತ್ರದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಗೋ ಕಳ್ಳತನ ಪ್ರಕರಣಗಳು ತುಂಬ ದಾಖಲಾಗ್ತಾ ಇದೆ. ಅಕ್ರಮವಾಗಿ ಮಸೀದಿ ನಿರ್ಮಿಸುವಂಥ ವಾತಾವರಣ ಸಹಿತ ಎರಡು ಮೂರು ಬಂದಿದೆ, ಅದನ್ನು ಸಹಿತ ದೂರುಗಳನ್ನು ಕೊಟ್ಟಿದ್ದೇವೆ. ಬೇರೆ ಬೇರೆ ಕಡೆಗಳಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ ಈ ಪ್ರಯತ್ನಗಳು ಇತ್ತೀಚೆಗೆ ಜಾಸ್ತಿ ಆದದನ್ನು ನಾವು ಗಮನಿಸ್ತಾ ಇರ್ತೇವೆ. ನಮಗೆ ಪ್ರತ್ಯಕ್ಷವಾಗಿ ಅದರ ಪರೋಕ್ಷವಾಗಿ ಅದರ ಹಿಂದ್ಗಡೆ ಎಸ್ ಡಿ ಪಿ I ಇರುವುದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅಂಥ ಎಸ್ ಡಿ ಪಿ I ಅವರಿಗೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡಿಕೊಂಡು ಅವ್ರ ಜೊತೆ ಮೈತ್ರಿ ಮಾಡಿಕೊಂಡು ಕಾಂಗ್ರೆಸ್ ಇಲ್ಲಿ ಗೆಲುವನ್ನು ಸಾಧಿಸಿದೆ. ಅದಲ್ಲದೆ ನಾವು ನಿರೀಕ್ಷೆ ಮಾಡದಂತೆ ಸಮಾಜದ ಸಾಮರಸ್ಯವನ್ನು ಸ್ವಾಸ್ಥ್ಯವನ್ನು ಕೆಡಿಸುವಂಥ ಚಟುವಟಿಕೆ ಸಹಿತ ಆರಂಭ ಆಗಿದೆ ಅಲ್ಲಲ್ಲಲ್ಲಿ. ಅದೆಲ್ಲದಕ್ಕೂ ಉದಾಹರಣೆಯಾಗಿ ನಿನ್ನೆ ಇಲ್ಲಿ ಅಧಿಕಾರ ಸ್ವೀಕರಿಸಿದ ತಕ್ಷಣ ಒಳಗಡೆ ಅನಧಿಕೃತವಾಗಿ ನಮಾಜನ್ನು ಮಾಡಿದ್ದಾರೆ ಪಂಚಾಯತ್ ಸರ್ಕಾರಿ ಕಟ್ಟಡದ ಒಳಗಡೆ. ಇಲ್ಲಿನ ಬಂಧುಗಳೆಲ್ಲರೂ ಸೇರಿ ಅದನ್ನು ವಿರೋಧಿಸಿದ್ದಾರೆ. ಇವತ್ತದಕ್ಕೆ ಅಧಿಕಾರಿಗಳಿಗೆ ಮನವಿಯನ್ನು ಸಹಿತ ಕೊಡ್ತಾ ಇದ್ದಾರೆ. ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥದ್ದು, ಒಂದೇನೋ ಒಂದು ಅಧಿಕಾರಕ್ಕೋಸ್ಕರ ಈ ರೀತಿಯೆಲ್ಲ ಮಾಡುವಂಥದ್ದು, ತುಷ್ಟೀಕರಣ ಮಾಡುವಂಥದ್ದನ್ನು ಈ ಸಮಾಜ ಸಹಿಸುವುದಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಎಲ್ಲ ಸಮಸ್ತ ನಾಗರಿಕರು ಒಟ್ಟಾಗಿ ಒಂದು ಪ್ರತಿಭಟನೆಯನ್ನು ಮಾಡಿ ಮನವಿಯನ್ನು ಕೊಟ್ಟಿದ್ದಾರೆ. ಅವರವರ ಧಾರ್ಮಿಕ ಆಚರಣೆ ತಪ್ಪಲ್ಲ, ಆದರೆ ಸರ್ಕಾರಿ ಕಟ್ಟಡಗಳಲ್ಲಿ ಇಷ್ಟೆಲ್ಲ ಬಂದು ಮಾಡುವಂಥದ್ದಾಗೋದು, ನಿಧಾನಕ್ಕೆ ಒಂದು ಭಯದ ವಾತಾವರಣವನ್ನು ನಿರ್ಮಾಣ ಮಾಡೋದು, ಒನ್ ಸೈಡ್ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಮಾಡೋದು, ಇದೆಲ್ಲವೂ ಸರಿಯಲ್ಲ ಅನ್ನುವುದನ್ನು ಮನವಿ ಮೂಲಕ ಹೇಳಿದ್ದಾರೆ, ಪ್ರತಿಭಟನೆ ಮೂಲಕ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ಮೇಲಾದರೂ ಆಡಳಿತ ಅನ್ನುವಂಥದ್ದು ಎಚ್ಚೆತ್ತುಕೊಳ್ಳಬೇಕು. ನಾವು ನಿರಂತರವಾಗಿ ನಡೀತಾ ಇರುವ ಗೋಕಳ್ಳತನವನ್ನು ಕೊಟ್ಟಿಗೆಗೆ ಬಂದು ಎತ್ಕೊಂಡು ಹೋಗುವಂಥದ್ದು, ದಾರಿ ಮೇಲಿದೆ ಸಿಕ್ಕಿದಾಗ ರಾತ್ರೋರಾತ್ರಿ ಗಾಡಿಗೆ ಹಾಕಿ ಹೊತ್ಕೊಂಡು ಹೋಗುವಂಥದ್ದು, ಇದನ್ನೆಲ್ಲವನ್ನು ಗಮನಿಸ್ತಾ ಇದ್ದೇವೆ. ನಾವು ಆಡಳಿತದಲ್ಲಿ ವಿಶ್ವಾಸ ಇಟ್ಕೊಂಡು, ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ವಿಶ್ವಾಸ ಇಟ್ಕೊಂಡು ಇಷ್ಟು ದಿನವನ್ನು ಕಳೆದಿದ್ದೇವೆ. ಅವರು ಸಹಿತ ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎಲ್ಲಿ ಇಂಥ ಘಟನೆಗಳನ್ನು ಹೇಳಿದ್ದೇವೆ, ತಕ್ಷಣ ಸ್ಪಂದಿಸಿದ್ದಾರೆ. ಆದರೆ ದಿನ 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 ಕಳ್ಳರು ಹೆಚ್ಚಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಪೊಲೀಸರು ಹೆಚ್ಚಾಗುವುದಿಲ್ಲ, ಎಲ್ಲವನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದಂತ ಹೇಳೋದಿಲ್ಲ. ಅಂದರೆ ಅದಕ್ಕೆ ಈಗ ಒಂದೂವರೆ ವರ್ಷದಿಂದ ಇವುಗಳು ಹೆಚ್ಚಾಗ್ತಿದೆ ಅಂತ ಹೇಳಿದ್ರೆ ಅದರ ಅರ್ಥ ಏನು? ಯಾರು ಬೆನ್ನಿಗೆ ನಿಲ್ತಾ ಇದ್ದಾರೆ? ಇದೆಲ್ಲವೂ ಸಹಿತ ಗಂಗೊಳ್ಳಿ ಚುನಾವಣೆ ಸಂದರ್ಭದಲ್ಲಿ ಬೆಳಕಿಗೆ ಬಂದುಬಿಟ್ಟಿದೆ. ಎಲ್ಲದಕ್ಕೂ ಬೆನ್ನಿಗೆ ನಿಲ್ತಾ ಇರೋದು ಕಾಂಗ್ರೆಸ್ ಅನ್ನುವಂಥದ್ದು. ಹಾಗಾಗಿ ಇವತ್ತೊಂದು ಸಾಂಕೇತಿಕ ಪ್ರತಿಭಟನೆ ಮಾಡುವ ಮೂಲಕ ಇಡೀ ಕ್ಷೇತ್ರದಲ್ಲಾಗ್ತಾ ಇರುವ ಈ ಅನ್ಯಾಯವನ್ನು ಇಲ್ಲಿಂದ ಪ್ರತಿಭಟಿಸಲಿಕ್ಕೆ ಆರಂಭಿಸಿದ್ದೇವೆ. ಹಾಗಾಗಿ ಇವತ್ತು ಅಧಿಕಾರಿಗಳಿಗೆ ಮನವಿಯನ್ನು ಕೊಡುವ ಮೂಲಕ ಎಲ್ಲವನ್ನು ಗಮನಕ್ಕೆ ತರ್ತಾ ಇದ್ದೇವೆ.
ಸರ್ಕಾರಕ್ಕೆ ಮಾಡಲು ಅವಕಾಶ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ, ನಮಾಜ್ ಮಾಡಲು ಅವಕಾಶ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಪುರಾತನವಾಗಿರ್ತಕ್ಕಂಥ ಬಹಳಷ್ಟು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಒಂದು ಭಾರತ ದೇಶ ಅದೊಂದು ಸಂಸ್ಕೃತಿಯನ್ನು ಹೊಂದಿದೆ. ಏನಕ್ಕೆ ಅದು ಹಿಂದೂ ಸಂಸ್ಕೃತಿಯನ್ನ ಹೊಂದಿಕೊಂಡೇ ಇವತ್ತು ಭಾರತ ದೇಶ ಬಹಳ ಸಾವಿರಾರು ವರ್ಷಗಳಿಂದ ನಡೆದು ಬಂದಿದೆ. ಇವತ್ತು ಆ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥ ಏನು ಇವತ್ತು ಹಿಂದೂ ಸಂಸ್ಕೃತಿಯನ್ನ ಇವತ್ತು ಯಾವ್ಯಾವ ಆಚರಣೆಯನ್ನ ಎಲ್ಲೆಲ್ಲಿ ಮಾಡ್ಬೇಕಂತ ಒಂದು ಪದ್ಧತಿ ಇದೆ.
ಎಲ್ಲ ಧರ್ಮ ಇದೆ ಅಲ್ಲ ಸರ್?
ನಾನು ಹೇಳ್ತೀನಿ ಕೇಳಿ, ಮನೆಯಲ್ಲಿ ಏನ್ ಮಾಡ್ಬೇಕು, ಆಫೀಸ್ನಲ್ಲಿ ಏನ್ ಮಾಡ್ಬೇಕು, ಹಾಲ್ನಲ್ಲಿ ಏನ್ ಮಾಡ್ಬೇಕು, ಬೇರೆ ಬೇರೆ ಸಂಬಂಧಪಟ್ಟಂತ ಸಾರ್ವಜನಿಕ ಜಾಗಗಳಲ್ಲಿ ಏನೇನ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಹಿಂದೂ ಸಂಸ್ಕೃತಿ ಒಂದು ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯ ಆಧಾರದ ಮೇಲೆ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಅದನ್ನು ಅಳವಡಿಸ್ಕೊಂಡು ಬಂದಿದ್ದೇವೆ ಇವತ್ತು ನಾವು. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು ಏನು, ಇವತ್ತು ನಾವು ಚುನಾವಣಾ ಪೂರ್ವದಲ್ಲಿ ಹೇಳಿದ್ದೇವೆ, ನಾವು ಯಾವಾಗ ಮೊನ್ನೆ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಹೇಳಿದ್ದೇವೆ, ಯಾವುದೇ ಕಾರಣಕ್ಕೂ ಗಂಗೊಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಸ್ ಡಿ ಪಿ ಮತ್ತು ಕಾಂಗ್ರೆಸ್ ಮೈತ್ರಿ ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಬಾರದು ಅಂತಕ್ಕಂಥ ಮಾತನ್ನು ಸಹ ಸಂದೇಶವನ್ನು ಕೊಟ್ಟಿದ್ದೇವೆ ನಾವು. ಯಾಕೆ ಹೇಳಿಕೊಂಡ್ರೆ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಕ್ಕಂಥ ಭಾವನೆ ಇದೆ. ಆದ್ರಿಂದ ಹಿಂದೆ ಅನೇಕ ವರ್ಷಗಳ ಕಾಲ, ಇಪ್ಪತ್ತೆಂಟು ವರ್ಷಗಳ ಕಾಲ ಭಾರತೀಯ ಜನತಾ ಪಕ್ಷ ಅಥವಾ ಇಲ್ಲಿ ಅಧಿಕಾರವನ್ನ ಮಾಡಿದೆ. ಅಧಿಕಾರವನ್ನು ಮಾಡುವಾಗ ಇಂಥ ತಪ್ಪುಗಳನ್ನ ಮಾಡಲಿಲ್ಲ. ನಾವು ಎಲ್ಲರನ್ನೂ ಸಹ, ಎಲ್ಲ ಧರ್ಮದವರನ್ನು ಸಹ ಒಟ್ಟಿಗೆ ತಗೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ ನಾವು ಮಾಡಿದ್ದೇವೆ ನಾವು.
ಹಾಗಾದ್ರೆ.